ಅಂದರೆ ನಮ್ಮ ಹಿಂದೂಗಳಿಗೆ ತುಂಬ ಶ್ರೇಷ್ಠವಾದ ದೊಡ್ಡ ಹಬ್ಬ ಅಲ್ಲ, ಎಲ್ಲ ಹಬ್ಬಗಳಿಗೂ ದೊಡ್ಡ ಹಬ್ಬಗಳೇ. ಅದರಲ್ಲೂ ಒಂದು ವಿಶೇಷವಾಗಿ ಅಂದರೆ ನಮ್ಮ ಯುಗಾದಿ ಹಬ್ಬ. ಯುಗಾದಿ ಅಂದ್ರೆ ಹೊಸ ಯುಗ, ಅಂದರೆ ಹೊಸ, ಆದಿ ಅಂದರೆ ಆರಂಭ ಆಗೋದು. ಯುಗಾದಿ ಹೊಸ ವರ್ಷ ಆರಂಭ ಆಗೋದು. ಅದು ನಮ್ಮ ಇದರಲ್ಲಿ ಏನು ಹೇಳ್ತಾರಂತೆ, 60 ಒಂದೊಂದು ವರ್ಷಕ್ಕೂ ಒಂದೊಂದು ಹೆಸರಿರುತ್ತೆ. 60 ಸಂವತ್ಸರಗಳು ಪ್ರಭಾವ ವಿಭವ ಅಂತ. ಪ್ರಭಾವದಿಂದ ಸ್ಟಾರ್ಟ್ ಆದರೆ ಅಕ್ಷಯ ನಾಮ ಸಂವತ್ಸರಕ್ಕೆ ಎಂಡಾಗುತ್ತೆ 60 ವರ್ಷ. ನಾವು ಈ ವರ್ಷ ನೋಡ್ತಾ ಇರೋದು ಕ್ರೋಧಿ ನಾಮ ಸಂವತ್ಸರ. ಈಗ ನೆಕ್ಸ್ಟ್ ಬರ್ತಾ ಇರೋದು ಶ್ರೀ ವಿಶ್ವವಸು ಸಂವತ್ಸರ. ಇದು ಈ ಕ್ರೋಧಿನಾಮ ಮಾರ್ಚ್ 30ಕ್ಕೆ ಕಳೆದೋಗುತ್ತೆ. ಅವತ್ತಿನಿಂದ ಚೈತ್ರ ಮಾಸ. ಚೈತ್ರ ಮಾಸ ಮತ್ತೆ ವಸಂತ ಋತು ಸ್ಟಾರ್ಟ್ ಆಗುತ್ತೆ. ಅವತ್ತು ಕೆಲವೊಂದು ಘಟನೆಗಳು ಹೇಳ್ತಾರೆ. ಕೆಲವೊಂದು ಅಂದರೆ ಈಗ ಶ್ರೀರಾಮ ರಾವಣನ ಸಂಹಾರ ಮಾಡಿಬಿಟ್ಟು ಅಯೋಧ್ಯೆಗೆ ಮರಳಿದ ದಿನ ಇದೇ ದಿನ ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು, ಬ್ರಹ್ಮನು ಬ್ರಹ್ಮಾಂಡ ಸೃಷ್ಟಿ ಮಾಡಿದ್ದು ಇದೇ ದಿನ, ಯುಗಾದಿ ದಿನ. ಇದು ಇವನು
ವರ್ಷದ ಮೊದಲನೇ ದಿನನೂ ಉಗಾದಿನೇ.
ರಾಕ್ಷಸ ನಮ್ಮ ವೇದಗಳನ್ನೆಲ್ಲ ತಗೊಂಡು ಹೋಗ್ಬಿಟ್ಟು ಸಮುದ್ರದ ಆಳದಲ್ಲಿ ಕೂತಿದ್ನಂತೆ. ಅವನಿಗೆ ವಿಷ್ಣು ಹೇಳ್ತಾನೆ, ವಿಷ್ಣುಗೆ ಹೇಳ್ತಾರೆ, ನೀನು ಈಗ ತರುವ, ವಿಷ್ಣುನೇ ಈ ಥರ ಕೆಲಸಗಳೆಲ್ಲ ಮಾಡೋದು. ಅವಾಗ 10 ಅವತಾರಗಳಲ್ಲಿ ಮೊದಲನೇ ಅವತಾರ ಮತ್ಸ್ಯ ಅವತಾರ ಅಂತ ವಿಷ್ಣುದು. ಅವನು ಮತ್ಸ್ಯ ರೂಪದಲ್ಲಿ ಕೆಳಗಡೆ ಹೋಗ್ಬಿಟ್ಟು ಸಮುದ್ರದ ಆಳಕ್ಕೆ ಅವನಿಂದ ವೇದಗಳೆಲ್ಲ ತಗೊಂಬಂದ್ಬಿಟ್ಟು ಬ್ರಹ್ಮನಿಗೆ ಕೊಡ್ತಾನೆ. ಬ್ರಹ್ಮ ಅವತ್ತಿನ ದಿನ ಬ್ರಹ್ಮಾಂಡನ ಸೃಷ್ಟಿ ಮಾಡಿದ ದಿನ ಯುಗಾದಿ ಹಬ್ಬದ ದಿನ, ಅದೇ ಮೊದಲನೇ ದಿನ. ಈಗ ಚೈತ್ರ ಮಾಸ ಸ್ಟಾರ್ಟ್ ಆದರೆ ನಮ್ಮ ಹಿಂದೂಗಳಿಗೆಲ್ಲ ಹೊಸ ವರ್ಷ ಸ್ಟಾರ್ಟ್ ಆಗೋದು ಅವತ್ತೇ. ಇವರು ಬ್ರಿಟಿಷ್ನರೆಲ್ಲ ಆಚರಿಸಿ 300 ವರ್ಷ ನಮ್ಮ ನಾಳೆ 1ನೇ ತಾರೀಕು 1ನೇ ತಾರೀಕು ಮಾಡೋಗ್ಬಿಟ್ರು. ಆದರೆ ನಮ್ಗಳಿಗೆ ಯಾರಿಗೂ ಗೊತ್ತಿಲ್ಲ, ಯಾರೂ ಆಚರಣೆ ಮಾಡಲ್ಲ ಹೊಸ ಬಟ್ಟೆ ಹೊಸ ವರ್ಷ ಅಂತ. ಯಾರೋ ಕೆಲವರಷ್ಟೇ. ಅದೇ ಜನವರಿ 1 ಬರಲಿ ಏನು ಕುಡಿಯೋದು ಕುಪ್ಪಳಿಸೋದು ಮಾಡೋದು ಅಂತಾರೆ. ಅದು ಎಲ್ಲ ಬಿಟ್ಟು ನಾವು ಸ್ವಲ್ಪ ನಮ್ಮ ಮಕ್ಕಳಿಗೂ ನಾವು ಆಚರಣೆ ಮಾಡ್ಕೊತ ಹೋಗೋಣ.
Freshers day, freshers.
ಯುಗಾದಿ ಹಬ್ಬ ನಮ್ಮ ಹಿಂದೂಗಳಿಗೆಲ್ಲ ಹೊಸ ವರ್ಷ ಒಂದು. ಮತ್ತು ಎಲ್ಲದರಲ್ಲೂ ನಮ್ಮ 6 ಋತುಗಳು ಬರ್ತಾವೆ, ಅದರಲ್ಲಿ ವಸಂತ ಋತು. ಎಲ್ಲ ಗಿಡ ಮರಗಳಿಗೆಲ್ಲ ಹಳೇದೆಲ್ಲ ಉದುರೋಗ್ಬಿಟ್ಟು ಹೊಸ ಶುರು ಆಗುತ್ತೆ. ಎಲ್ಲ ಒಂದು ಪ್ರಾಣಿ ಪ್ರಕೃತಿನೇ ನೋಡ್ರಿ, ಪ್ರಕೃತಿ ಎಲ್ಲ ಕಡೆ ಹೊಸದಾಗೆ ಉಟ್ಕೊಳ್ಳುತ್ತೆ ಆವತ್ತಿನ ದಿವಸ. ವೈಜ್ಞಾನಿಕವಾಗೂ ಒಂದು, ಪೌರಾಣಿಕವಾಗೂ ಒಂದು, ಮತ್ತು ಆಧ್ಯಾತ್ಮಿಕವಾಗಿ ತಗೊಂಡ್ರು ಎಲ್ಲದರಿಂದಲೂ ಯುಗಾದಿಯಿಂದ ಸ್ಟಾರ್ಟ್ ಆಯ್ತು. ಆವಾಗಲಿಂದ ಅವತ್ತಿನಿಂದ ಪಂಚಾಂಗ ಶ್ರವಣ ಅಂತ ಮಾಡ್ತಾರಂತೆ. ಪಂಚಾಂಗದಲ್ಲಿ ಮುಂದೆ ಮಳೆಗಳೆಲ್ಲ ಯಾವ ರೀತಿ ಬರ್ತವೆ, ನಮ್ಮ ಮುಂದಿನ ವರ್ಷ ಏನೇನು ನಡೆಯುತ್ತೆ, ಅದರ ಆಧಾರದ ಮೂಲಕ ಎಲ್ಲ ಹೇಳಿ ಅವತ್ತಿನ ದಿನ ಶ್ರವಣ ಮಾಡಿದರೆ ತುಂಬ ಒಳ್ಳೆಯದು ಅಂತ ಪಂಚಾಂಗ ತರಿಸಿಟ್ಕೊಂಡು ಮನೆಯಲ್ಲೆಲ್ಲ ಅವತ್ತಿನ ದಿನ ಪಂಚಾಂಗ ಶ್ರವಣನೂ ಮಾಡ್ತಾರಂತೆ. ಈಗ ಬೇವು ಬೆಲ್ಲನೇ ತಿನ್ನಬೇಕು. ಏನಕ್ಕೆ ಬೇವು ಬೆಲ್ಲ ತಿನ್ನಬೇಕು? ಬೇವು ಕಹಿ, ಬೆಲ್ಲ ಸಿಹಿ.
ಮೊಸರು ಇರುತ್ತಲ್ಲ.
ನಮ್ಮ ಕಷ್ಟಗಳು ಏನಿದ್ದಾವ ಅದು ಬೇವಿನಿಗೆ ಆ ಸಮಾಧ ಇದ್ದಂಗೆ.
ಆದ
ಕಷ್ಟಗಳೇನಿದ್ರೂ ಕಹಿ, ಸುಖಗಳೇನಿದ್ರೂ ಸಿಹಿ, ಬೆಲ್ಲ ಹಾಕಿದ್ದಂಗೆ.
ಸಿಹಿ ಬೆಲ್ಲ.
ಈಗ.